ದಾನಮ್ಮ ತಾಯಿಯ ಜಾತ್ರೆಯನ್ನು ಬಹಳ ಸುಂದರವಾಗಿ ಮಾಡಕತ್ತೀರಿ. ಇಷ್ಟೊಂದು ಚಂದ ನಡೆದೈತಲ್ಲ, ಬಹಳ ಸುಂದರ ನಡೆದ. ಒಂದ್ ನನಗೆ ಇಲ್ಲಿ ಒಂದು ಇಷ್ಟ ಒಂದು ಈಟ್ ಸೂಕ್ಷ್ಮ ಕೇಳಿದಾಗ ಏನಂದ್ರೆ, ಪ್ರತಿ ವರ್ಷ ಪಟ್ಟಿ ಬರ್ತಿತ್ತು ನಮಗ. ಏನ್ರಿ, ಪ್ರತಿ ವರ್ಷ ನಮ್ಮ ಪಟ್ಟಿ ಬರ್ತಿತ್ತು. ಆ ಪಟ್ಟಿ ಒಂದಿಟ್ಟು ಎಲ್ಲಿ ಕುಂಠಿತ ಆಗೈತಿ ಅಂದ್ರ, ಈ ವರ್ಷ ದಾಸೋಹ ಇಟ್ಕೊಂಡ್ರಿಪ್ಪ ನಾವು 11 ದಿನ, 11 ದಿವಸ ದಾಸೋಹದೊಳಗ ಆರು ಪಟ್ಟಿ ಅವರ ಕೊಡ್ತಿದ್ರು. ಈಗ ಏನ್ ಮಾಡಿದ್ರು ಅಂದ್ರ, ಪಟ್ಟಿ ಸ್ಥಗಿತಗೊಳಿಸಿ ಪಟ್ಟಿ ಕೊಡಂಗಿಲ್ಲ. ಅವ್ರ ಏನ್ ಮಾಡ್ಯಾರ, ಆಯಾಯ ಓಣಿದಿಂದ ಪ್ರಸಾದ ಮಾಡ್ಸಾಕತ್ತಾರ್ರಿ. ಅದಕ್ಕ ಪಟ್ಟಿ ಬರೋದು ಒಂದಿಟ್ಟು ಹೆಚ್ಚ ಕಡಿಮೆ ಆಗೈತಿ ಅಂದ್ರು. ಓ ಹೋ ಹೋ, ಹೆಚ್ಚ ಕಡಿಮೆ ಆಗೈತಿ ಅಂದ್ರ ಇದು ಮುಂದೆ ನಾಳೆ 11ನೇ ದಿವಸಕ್ಕೆ ಗದ್ದಲಕ್ಕೆ ಬರ್ತೈತೆ ಅಂತ ತಿಳ್ಕೊನ್ಯ. ಏನ್ರಿ, ಮತ್ 11ನೇ ದಿವಸಕ್ಕ ನಾವು ಮಠ ಪಟ ಕಟ್ಟಾತೀವು, ಪಟ್ಟೆ ಕೊಡಿಲ್ರಪ್ಪ ಮತ್ತ ಏನಟ ನೋಡ್ರಿ ಅಂತ ಅಣಬಾರ್ದು ಅಂತ ಹೇಳಿ ಅದಕ್ಕೆ ಇಲ್ರಪ್ಪ, ನೀವೇನು ಕಾಳಜಿ ಮಾಡಕ್ ಹೋಗ್ಬೇಡ್ರಿ, ಪಟ್ಟಿ ಚಿಂತೆ ನೀವು ಮಾಡಕ್ ಹೋಗ್ಬೇಡ್ರಿ, ಪಟ್ಟಿ ಕೊಡಿಸೋ ಜವಾಬ್ದಾರಿ ನಮ್ಮ ಎಲ್ಲಾ ಹಿರಿಯರ ಕಡೆ ನನ್ನ ಮೇಲೆ ಐತೆ ಅಂತ ತಿಳ್ಕೊಂಡು ನಿಮ್ಮೆಲ್ಲರಿಗೂ ಹೇಳಕತ್ತೀನಿ. ಆಕಸ್ಮಿಕವಾಗಿ ದಾಸೋಹಕ್ಕೆ ಕೊಟ್ಟಿದ್ರು ಕೂಡ ಇನ್ನಷ್ಟು ನಿಮ್ಮಿಂದ ಏನು ಸಾಧ್ಯ ನಾವು ಆ ಪಟ್ಟಿಯನ್ನ ನಮ್ಮ ಹಿರಿಯರ ಕಡೆ ಮುಟ್ಟಿಸ್ರಿ. ನೀವು ಕನಕದಾಸನಂಗ ದಾನ ಧರ್ಮವನ್ನ ಮಾಡ್ರಿ ಅನ್ನೋ ಮಾತನ್ನ ನೆನಪಿಸ್ಕೊಡಕತ್ತೇನೆ, ನೆನಪಿಸ್ಕೊಡಕತ್ತೇನೆ ಪುಣ್ಯಾತ್ಮರೇ. ನಂತರದೊಳಗೆ ಕನಕನಾಯಕ ಅಂತ ಕರೆಯಕತ್ರು. ಇತ್ತ ವಿರೋಧಿ ಒಡೆತನದವರು ದಾಳಿ ಮಾಡಿದಾಗ ಖಡ್ಗ ಹಿಡಿದು ಹೋರಾಟ ಮಾಡ್ತಾನೆ. ಇದರಲ್ಲಿ ಗಾಯಗಳಾಗಿ ರಕ್ತ ಸೋರ್ತಿರ್ತದ, ರಕ್ತ ಸೋರ್ತಿರ್ತದ. ರಕ್ತ ಸೋರುವಂತಹ ಸಂದರ್ಭದೊಳಗೆ ಅವಂಗ ರಕ್ತ ಸೋರಿ ಕೆಳಗೆ ಬಿದ್ದಿರ್ತಾನ. ಕನಕನಾಯಕ ಕೆಳಗೆ ಬಿದ್ದಿರ್ತಾನ. ಕೆಳಗೆ ಬಿದ್ದಂತಹ ಸಂದರ್ಭದೊಳಗೆ ತಿರುಪತಿ ತಿಮ್ಮಪ್ಪ ಪ್ರತ್ಯಕ್ಷ ಆಕಾನ. ಏನ್ರಿ, ಸಾಕ್ಷಾತ್ ಪ್ರತ್ಯಕ್ಷ ಆಕಾನೆ, ಸಾಕ್ಷಾತ್ ಪ್ರತ್ಯಕ್ಷ ಆಕಾನೆ. ಪ್ರತ್ಯಕ್ಷ ಆಗಿ ಹೇಳಕತ್ತಾನ, ಏ ನೀ ನನ್ನ ದಾಸನಾಗು, ಸಂಸಾರ ನೆಚ್ಚಿದೆ ಅಂತಂದ್ರೆ ಏನು ರಕ್ತ ಸೋರಿ ಹೊಂಟೈತಲ್ಲ, ನಿನ್ನ ಜೀವ ಹಾರಿ ಹೋಗತ್ತಿ. ನೀ ಇಲ್ಲ ನನ್ನ ದಾಸನಾಕ್ಕಿ ಅಂತಂದ್ರೆ ನಿನ್ನ ಬದುಕಿಸ್ತದೆ ಅಂತ ಹೇಳಿದಾಗ, ಆಯ್ತಪ್ಪ ನಾನು ನಿನ್ನ ದಾಸನಾಗ್ತೀನಿ ಅಂತಂದಾಗ ಅವನನ್ನ ಬದುಕಿಸ್ತಾನೆ. ಮೊದಲೇ ಹೆಂಗಿತ್ತಲ್ಲ ಆ ರಕ್ತ ಎಲ್ಲ ಹೋಗಿ ಅವನ ಕೃಪಾದಿಂದ ಏನಾಗ್ತದ ಅಂತಂದ್ರೆ ಶರೀರ ಹೆಂಗಿತ್ತು ಹಂಗಾಗ್ತದೆ. ಮತ್ತ ಅವ ಮೊದಲು ರಾಜನಂಗ ಹೆಂಗಿದ್ದಲ್ಲ ಆ ರಾಜ ಪೋಷಾಕದಲ್ಲಿ ನಿಲ್ತಾನೆ. ನಂತರದೊಳಗ ಅವ ಅಂದಿನಿಂದ ಹಿಡ್ಕೊಂಡು ಏನ್ ಮಾಡ್ತಾನಂದ್ರೆ ಭಗವಂತನ ಶೋಧನೆಗಾಗಿ, ಭಗವಂತನ ಹುಡುಕಾಟಕ್ಕಾಗಿ ಏನ್ ಮಾಡ್ತಾನಂತಂದ್ರೆ ಆ ಗುರುವಿನನ್ನು ಹುಡುಕಾಟ ಮಾಡಕ್ ಶುರು ಮಾಡಿದ. ಗುರುವಿನನ್ನು ಹುಡುಕಾಡಕ್ ಶುರು ಮಾಡಿದ.
ಗುರುವಿನ ಶೋಧ ತೊಡಗಿದ, ಗುರುವಿನ ಶೋಧಕ್ಕಾಗಿ ತೊಡಗಿದ. ಪ್ರಖ್ಯಾತಿಯನ್ನು ಪಡೆದಂತ ವ್ಯಾಸರಾಯರ ಹತ್ರ ಹೋಗ್ತಾನೆ. ವ್ಯಾಸರಾಯರ ಹತ್ರ ಹೋದ ಮದನಪಲ್ಲಿಗೆ. ಅಲ್ಲಿ ವ್ಯಾಸರ ಹತ್ರ ಹೋದಂತ ಸಂದರ್ಭದೊಳಗೆ ಏನಂದ್ರು ವ್ಯಾಸರಾಯರು, ಏನು ತಮ್ಮ ಯಾಕೆ ಬಂದು ಅಂದ್ರು. ಇಲ್ರಿಪ್ಪ, ನಾ ನಿಮ್ಮ ಶಿಷ್ಯನಾಗ್ಬೇಕಂತ ಬಂದೀನಿ. ಶಿಷ್ಯ ಆಗ್ಬೇಕಂತ ಬಂದಿ, ಯಾರ ಪೈಕಿನೋ ನೀನ ಅಂತ ಕೇಳಿದ್ರು. ಯಪ್ಪ, ನಾ ಕುರುಬ್ರಾಮಣಿ. ಹಾ, ಕುರುಬ್ರವ ನೀನು, ಹಂಗಾದ್ರೆ ನಿನಗ ಆ ನಾಮಸ್ಮರಣೆಗೆ ಕೋನ ವಿಷಯ ತಗೋ, ನೀ ನಾಮಸ್ಮರಣೆ ಮಾಡೋದು ಅಂತ ಕಳಿಸು. ಗುರು ಕೊಟ್ಟ ಮಂತ್ರವನ್ನ ಏನ್ ಮಾಡಿದ? ಓಂ ಕೋನಾಯ ನಮಃ, ಓಂ ಕೋನಾಯ ನಮಃ. ಕೋನವನ್ನ ಜಪ ಮಾಡಕತ್ತ, ಕೋನವನ್ನು ಜಪ ಮಾಡಕತ್ತ. ಜಪ ಮಾಡಿದಂತ ಸಂದರ್ಭದೊಳಗ ಯಮನ ಕೋನ ಪ್ರತ್ಯಕ್ಷ ಆಕೈತೆ ಅವಂಗ. ಯಮನ ಕೋನ ಪ್ರತ್ಯಕ್ಷ ಆಯ್ತು. ಪ್ರತ್ಯಕ್ಷ ಆದ ತಕ್ಷಣ ಅವಂದ, ನನ್ನ ಯಾಕೆ ಕರೆದಿ ಅಂತ ಕೇಳ್ತದು. ಇಲ್ಲಪ್ಪ, ನಮ್ಮ ಗುರುಗಳು ನಿನ್ನ ಮಂತ್ರವನ್ನು ಕೊಟ್ಟಾರ, ಅದಕ್ಕೆ ನಿನ್ನ ಕರೆದನು. ಆಯ್ತು, ನಾ ಏನ್ ಮಾಡ್ಬೇಕಂದ. ಏನಿಲ್ಲಪ್ಪ, ನಿನ್ನ ಅವಶ್ಯಕತೆ ಬಿದ್ದಾಗ ನಾನು ನಿನ್ನ ಕರಿತೀನಿ, ಆಗ ನೀ ಬಂದು ನನಗೆ ಆಶೀರ್ವಾದ ಮಾಡ್ಬೇಕು ಅಂತ ಕೇಳ್ಕೊಂಡ. ಬಂದ ಕಿಸಿಂದ ಗುರುಗಳ ಮುಂದೆ ಬಂದ, ಅಪ್ಪಾರ ನೀವು ಹೇಳಿದ್ರಿ, ಆ ಮಂತ್ರವನ್ನ ನಾ ಬಹಳ ಶುದ್ಧ ಶುದ್ಧ ಮನಸ್ಸಿನಿಂದ ಜಪ ಮಾಡೇನ್ರಿ, ನನಗ ಕೋನ ಪ್ರತ್ಯಕ್ಷ ಆಗಿತ್ತು ಅಂತ ಹೇಳಿದ. ಅವರಂದ್ರು, ಏ ಹುಚ್ಚ, ಸುಮ್ಮ ಮಾತಾಡಕತ್ತಾನ ಅಂತ ತಿಳ್ಕೊಂಡ್ರು. ನಂತರದಲ್ಲಿ ಆ ಮದನಪಲ್ಲಿ ಅಂತದ ಕಂದಕೂರು ಗ್ರಾಮದಲ್ಲಿ ಗುರುಗಳು ಏನ್ ಮಾಡಕತ್ತಿದ್ರು, ಪರೋಪಕಾರಕ್ಕಾಗಿ ಕೆರೆಯನ್ನ ಕಟ್ಟಿಸಾಕತ್ತಿದ್ರು. ಕೆರೆ ಕಟ್ಟಿಸುವಂತಹ ಸಂದರ್ಭದೊಳಗ ಒಂದು ದೊಡ್ಡ ಪಡಗಲ್ಲ, ಎಷ್ಟೇ ಹೊಡೆದ್ರು ಅದು ಹೋಗ್ತಾ ಇರ್ಲಿಲ್ಲ. ಆ ದೊಡ್ಡ ಪಡಗಲ್ ಏನಾಗಿತ್ತು ಅಂದ್ರೆ ಅಡ್ಡಲಾಗಿ ನಿಂತಿತ್ತು. ಕೆರೆ ಕಟ್ಟಲಿಕ್ಕೆ ಅಡ್ಡಲಾಗಿ ನಿಂತಿತ್ತು. ಅಡ್ಡಲಾಗಿ ನಿಂತಂತಹ ಸಂದರ್ಭದೊಳಗ ಇವು ಬಂದಿದ್ದ. ಹಂಗಾದ್ರೆ ಕೋನ ಪ್ರತ್ಯಕ್ಷ ಆಕನು ಅಂತ ಕೇಳಿದ. ವ್ಯಾಸರಾಯರು ಕೇಳಿದ್ರು, ಕೋನ ಪ್ರತ್ಯಕ್ಷ ಆಕನು ಅಂತ ಕೇಳಿದ್ರು. ಕೇಳಿದ ತಕ್ಷಣ, ಯಪ್ಪ ನಿಜವಾಗಿ ಆಗ್ತೈತಿ, ಹಂಗಾದ್ರೆ ಕರಿಪ ನೀನು ಕೋನನ. ಕೋನವನ್ನು ಕರಿ ಅಂದಂತ ಸಂದರ್ಭದೊಳಗ ಏನಾಗ್ತದೆ ಅಂತಂದ್ರೆ ಅಲ್ಲಿ ಮತ್ತವ ಜಪ ಮಾಡಕತ್ತ. ಏನ್ರಿ ಜಪ ಮಾಡಕತ್ತ. ಜಪ ಮಾಡುವಂತ ಸಂದರ್ಭದೊಳಗ ಓಂ ಕೋನಾಯ ನಮಃ ಅಂತ ಜಪ ಮಾಡಿದ ಕ್ಷಣ ಯಮನ ಕೋನ ಬಂದು ಪ್ರತ್ಯಕ್ಷ ಆಗ್ತದ. ಯಾಕೆ ಕರೆದಿ ನನ್ನ ಅಂತ ಕೇಳಿತು. ಯಾಕೆ ಕರೆದಿ ನನ್ನ ಅಂತ ಕೇಳಿದಂತಹ ಸಂದರ್ಭದೊಳಗ, ಏನಿಲ್ಲಪ್ಪ, ನಮ್ಗ ಗುರುಗಳು ಕಟ್ಟಿಸುವಂತ ಕಾರ್ಯಕ್ಕ ಅಡಚಣೆ ಆಗ್ಯದ, ಈ ಕಲ್ಲನ್ನ ನಮಗ ಒಡೆದು ಉಪಕಾರವನ್ನ ಮಾಡುವಂತಂದಂತ ಸಂದರ್ಭದೊಳಗ ಒಂದೇ ಒಂದು ಡಿಕ್ಕಿ ಹೊಡಿತಂತ.
ಡಿಕ್ಕಿ ಅಂದ್ರೆ ಏನ್ರಿ? ಆ ಕಲ್ಲಿಗೆ ಹೋಗಿ ತನ್ನ ಹಣೆಯನ್ನು ಹಚ್ಚಿ ಬಡಿತು. ಬಡದಾಕ್ಷಣ ಅದೇನಾಯ್ತು? ಎಲ್ಲಾ ಕಲ್ಲ ಛಿದ್ರ ಛಿದ್ರಾಗಿ ಪುಡಿ ಪುಡಿಯಾಗಿ ಒಡೆದು ಬಿಡ್ತದ ಪುಣ್ಯಾತ್ಮರೇ, ಒಡೆದು ಬಿಡ್ತದ. ಯಾವಾಗ ಒಡಿತದನೋ ಅವಾಗ ತಿಳ್ಕೊಂಡ್ರು, ಅಲ್ಲಪ್ಪ ನೀ ಹಾಲು ಮತದಲ್ಲಿ ಕುರುಬರ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಭಗವಂತನನ್ನು ಒಲಿಸಿಕೊಳ್ಳುವಂತ ತಾಕತ್ತು ನಿನ್ನದ, ಇನ್ನು ಮ್ಯಾಲ ನನ್ನ ಮಠದಲ್ಲೇ ನೀ ಇರು ಅಂತೇಳಿ ಅವನಿಗೆ ಆಶೀರ್ವಾದ ಮಾಡಿ ಅವರ ಮಠಕ್ಕೆ ಕರ್ಕೊಂಡು ಹೋಗ್ತಾರೆ, ಮಠಕ್ಕೆ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಇದರ ಅರ್ಥ ಏನು? ಭಗವಂತನನ್ನು ಒಲಿಸಿಕೊಳ್ಳಲಿಕ್ಕೆ ಜಾತಿ, ಮತ, ಪಂಥ ಇವು ಯಾವುದೂ ಇಲ್ಲ. ನಾವು ಹೆಂಗ ನಮ್ಮ ಮನಸ್ಸು ಹೆಂಗಿರ್ಬೇಕು ಅಂದ್ರೆ ಕಾಯ ವಾಚ ಮನಪೂರ್ವಕವಾಗಿ ತ್ರಿಕರ್ಣ ಶುದ್ಧಿಯಾಗಿ ನಾವೇನಾದ್ರೂ ಗುರು ಕೊಟ್ಟ ಮಂತ್ರವನ್ನ ಜಪ ಮಾಡಿದ್ರೆ ಏನಾಗ್ತತಿ? ಭಗವಂತ ಬರಲಿಕ್ಕೆ ಸಾಧ್ಯ ಇದೆ. ಇಲ್ಲೇ ಚುಳಿಕಪ್ಪನವರು ಅಂತ ಆಗೋದ್ರು. ನಮ್ಮ ಇಂಚಲ ಪರಂಪರೆ ಒಳಗ ಬರ್ತಾರವರು ಚುಳಿಕಪ್ಪನವರು. ಚುಳುಕಿ ಒಳಗೆ ಮಠ ಅದ, ಅವ್ರ ಹೆಸರು ರೇವಣ ಸಿದ್ದೇಶ್ವರರು. ಚುಳಿಕಪ್ಪನವರು ಅಂತ ಆಗೋದ್ರು. ಅವರು ಸಾಕ್ಷಾತ್ ದೇವಿಯನ್ನ ಪ್ರತ್ಯಕ್ಷ ಕಂಡವರು. ಬಹಳ ದಿನ ಆಗಿಲ್ಲ, ಬಹಳ ಆದ್ರ ಒಂದು 100 ವರ್ಷದೊಳಗೆ ಇತಿಹಾಸ ಹಾಕತ್ತೇನೆ ನಿಮಗೆ. ಇಲ್ಲಿ ಚಿಪ್ಪಲಕಟ್ಟಿ ಒಳಗೆ ಹಿರೇಮಠ ಅಂತದ. ಆ ಹಿರೇಮಠದ ಅವರ ಹೆಸರು ಮಹಾದೇವಯ್ಯ ಸ್ವಾಮಿಗಳು ಅಂತೇಳಿ. ಸದಾಕಾಲ ಅವ್ರ ಜೊತೆ ಇರ್ತಿದ್ರು, ಅವ್ರ ಜೊತೆ ಇರ್ತಿದ್ರು. ಇರುವಂತ ಸಂದರ್ಭದೊಳಗೆ ರಾತ್ರಿ 12:30 1 ಗಂಟೆ ಸುಮಾರ ಹುಣ್ಣಿಮೆ ಸಂದರ್ಭ. ಆ ಸಂದರ್ಭದೊಳಗ ಇಲ್ಲೇ ಸೊಗಲದೊಳಗ ಅಜ್ಜ ಅವರ ಧ್ಯಾನಕ್ಕೆ ಕೂತಿರಂತ. ಧ್ಯಾನಕ್ಕೆ ಕೂತಂತ ಸಂದರ್ಭದೊಳಗ ಅವ್ವ ಜಗನ್ಮಾತೆ ಅಲ್ಲೇನು ನೀರು ಬಿಡ್ತೈತಲ್ಲ, ಆ ನೀರಿನೊಳಗ ಜಳಕ ಮಾಡಕ್ ಬಂದೇವಂತ್ರಪ್ಪ, ಜಳಕ ಮಾಡಕ್ ಬಂದೇವಂತ. ಇಲ್ಲೇ ಆದಂತದ್ದು ಜಳಕ ಮಾಡಕ್ ಬಂದಿವಂತ. ಅವಾಗ ಅವರಂದ್ರು, ನೋಡಪ್ಪ ಅವ್ವ ಬರಕೈತಾಳಲ್ಲಿ ನೋಡ್ರಿ ಅಂತ ಹೇಳಿ ತಮ್ಮ ಜೊತೆಗಿದ್ದಂತ ಶಿಷ್ಯರನ್ನ ಎಲ್ಲರಿಗೂ ಆ ಜಗನ್ಮಾತೆಯನ್ನ ತೋರಿಸಿಕೊಟ್ಟವರು ಚುಳುಕಪ್ಪನವರು ಅನ್ನೋದನ್ನ ನಾವೆಲ್ಲ ಮರಿಬಾರದು. ಇಲ್ಲೇ ನಮ್ಮ ಭಾಗದಲ್ಲಿ ಆಗೋದಿಲ್ಲ. ಅದಕ್ಕೆ ಭಗವಂತನ ಒಲಿಸಿಕೊಳ್ಳಿಕ್ಕೆ ಇದೇ ಜಾತಿಯವರಂತ ಏನು ಸಂಬಂಧ ಇಲ್ಲ. ಎಲ್ಲ ಧರ್ಮದವರು ಮಾನವ ಜನ್ಮವನ್ನು ಪಡ್ಕೊಂಡು ನಾವೇನ್ ಮಾಡ್ಬೇಕು? ಗುರು ದೀಕ್ಷೆಯನ್ನ ಪಡೆದು ಗುರು ಕೊಟ್ಟ ಮಂತ್ರವನ್ನ ಅವ್ರು ಯಾವುದೇ ಕೊಡ್ಲಿ. ಮಹಾರಾಷ್ಟ್ರದೊಳಗ ಉರ್ಲಿಂಗ ಪೆದ್ದಿ ದೇವ ಅಂತ ಆಗ್ಬೋದ. ಉರ್ಲಿಂಗ ಪೆದ್ದಿ ಪೆದ್ದಿ ಆ ಪೆದ್ದಿ ಏನಂದ್ರು ಅಂತಂದ್ರ ಅವರು ದೀಕ್ಷಾ ಕೊಡು ದೀಕ್ಷಾ ಕೊಡು ಅಂತ ಕಾಡಕತ್ತಿದ್ದ. ಕಾಡುವಂತ ಸಂದರ್ಭದೊಳಗ ಲೇ ದಗಡಜ ಅಂತ ಹೇಳಿ ಒಂದು ಕಲ್ಲನ್ನು ಹೋದ್ರಂತ. ಅದ ಕಲ್ಲನ್ನು ಏನ್ ಮಾಡಿದವ? ಗುರು ಕೊಟ್ಟ ಇದೇ ಮಂತ್ರ ಮಾಡ ತಿಳ್ಕೊಂಡು ಅದೇ ಲಿಂಗ ಅಂತ ತಿಳ್ಕೊಂಡು ಪೂಜೆ ಮಾಡಕತ್ತ. ಗುಂಡಕಲ್ಲನ ಗುಂಡಕಲ್ಲ ಪೂಜೆ ಮಾಡಕತ್ತ. ಅವನ ಕಾಯ ವಾಚ ಮನಪೂರ್ವಕವಾಗಿ ಹಿಂದುಳಿದ ಸಮಾಜದಲ್ಲಿ ಹುಟ್ಟಿದಂತವ ಅವ ಏನ್ ಮಾಡಿದ? ತ್ರಿಕರ್ಣ ಶುದ್ಧಿಯಾಗಿ ಏನ್ ಮಾಡಿದ? ಪೂಜೆಯನ್ನು ಮಾಡ್ಕೊಂಡ, ಮಂತ್ರ ಸಿದ್ಧಿಯನ್ನು ಮಾಡ್ಕೊಂಡ. ಯಾವ ಮಂತ್ರ? ಲೇ ದಗಡಿಜ, ಏ ಕಲ್ಲೈತಿ ತಗೊಂಡು ಹೋಗೋ. ಇದೇ ಶಬ್ದವನ್ನ ಮಂತ್ರವನ್ನಾಗಿ ಅದು ಮಾಡ್ಕೊಂಡ ನಂತರದೊಳಗ ಅವನಿಗೆ ಸಿದ್ಧಿ ಆಗ್ತದೆ, ಸಿದ್ಧಿ ಆಗ್ತದೆ. ಅಲ್ಲಿರುವಂತ ಮಹಾರಾಜರು ಅಲ್ಲಿಯೂ ಕೆರೆ ಕಟ್ಸಾಕತ್ತಿದ್ರು. ಕೆರೆ ಕಟ್ಸುವಂತಹ ಸಂದರ್ಭದೊಳಗ ಕಲ್ಲ ಅಡಚಣೆ ಆದಂತಹ ಸಂದರ್ಭದೊಳಗ ಆ ಎಲ್ಲರೂ ಕರೆಸಿದ್ರು, ಗುರುಗಳು ಕರೆಸಿದ್ರು. ಗುರುಗಳನ್ನ ಹೆಂಗ್ರಿ ಮತ್ತೆ ಕಲ್ಲಿದಾಗತ್ತು ಹೆಂಗ್ ಮಾಡೋದು? ಇಲ್ಲಪ್ಪ, ಗುರುವಿನ ಮನಸ್ಸಿನಾಗ ಏನಂತಂದ್ರೆ ಆ ಶಿಷ್ಯನನ್ನ ಬೆಳಕಿಗೆ ತರಬೇಕಂತ ಒಂದು ಮನಸ್ಸು ಗುರುವಿನ ಮನಸ್ಸಿನಾಗಿತ್ತು. ಬಹಳ ಜನ ಏನ್ ಮಾಡ್ತಾರಂದ್ರೆ ಗುರುಗಳು ಆ ಶಿಷ್ಯ ಬೆಳಕತ್ತಂದ್ರೆ ಹೊಟ್ಟೆ ಕಿಚ್ಚು ಮಾಡುವಂತ ಗುರುಗಳು ಸಾಕಷ್ಟು ಜನ ಇರ್ತಾರೆ ಬಹಳ ಕಡೆ, ಇದೆಲ್ಲ ಕಡೆಗೆ ಇರುವಂತಹದ್ದು. ಯಾಕಂತಂದ್ರೆ ಹೊಟ್ಟೆ ಕಿಚ್ಚು ಮಾಡುವಂತ ಜನನೇ ಜಾಸ್ತಿ ಇರ್ತಾರೆ. ಆದ್ರೆ ಇಲ್ಲಿ ಆ ಉರ್ಲಿಂಗ ದೇವರು ಹೆಂಗಿದ್ರು ಅಂತಂದ್ರೆ ಶಿಷ್ಯನನ್ನ ಬೆಳಕಿಗೆ ತರಬೇಕು ಅಂತೇಳಿ ವಿಚಾರ ಮಾಡಿ ನನ್ನ ಶಿಷ್ಯ ಅದನ ಇಂಥವ್ನ ಕರ್ಕೊಂಡು ಬಂದಿದ್ರು. ಸಾವಿರಾರು ಜನ ನಿಂತಿದ್ರು. ಆಮ್ಯಾರು ಮರೆಯ ಹರಿಚಂದ್ರವ ಅವನು ಕರ್ಸಾಕತ್ತಾರ ಸ್ವಾಮಿಗಳು. ದೊಡ್ಡಪ್ಪ ಇವರು, ಇವ್ರು ಹಿರೇಮಠದವರು, ಅವನ ಹೆಸರು ಹೇಳಾಕತ್ತಾರ ಅಂತೇಳಿ ಮಾತಾಡಕತ್ತಿ ಮಂದಿ. ಆ ಸಂದರ್ಭದೊಳಗ ಅವ ಬಂದ, ಪೆದ್ದಿ ಬಂದ, ಗುರುವಿಗೆ ನಮಸ್ಕಾರ ಮಾಡಿದ. ಗುರುವಿಗೆ ನಮಸ್ಕಾರ ಮಾಡಿ, ಅಲ್ಲೋ ಏನು ಸಿದ್ಧಿ ಮಾಡ್ಕೊಂಡಿಲ್ಲ, ಈ ಸಿದ್ಧಿ ಅಂದ್ರೆ ಏನ್ ಮಾಡೋದಂತಂದ್ರೆ ಆ ಕಲ್ಲ ಅಡಚಣೆಗೆ ಆ ಕಲ್ಲ ಅನುಕೂಲ ಒಂದು ಮಾಡಿಕೊಡಪ್ಪ ಅಂತಂದಂತ ಸಂದರ್ಭದೊಳಗ ಅವ ಏನ್ ಮಾಡ್ತಾನ, ಆ ಲಿಂಗ ಅವ್ರ ಕೈಯಾಗ ಏನ್ ಕೈ ಗುಂಡ್ಕಲ್ ಕೊಟ್ಟಿದ್ರ ಗುರುಗಳು, ಆ ಗುಂಡ್ಕಲ್ಲನ್ನ ಆ ಲಿಂಗವನ್ನೇ ಹೋಗಿ ನನ್ನ ಗುರು ಕೊಟ್ಟ ಮಂತ್ರ, ಗುರು ಕೊಟ್ಟ ಲಿಂಗ ಸತ್ಯವಾಗಿತ್ತು ಅಂತಂದ್ರ ಈ ಕಲ್ಲ ಹೊಡಿಬೇಕು ಅಂತ ಹೇಳಿ ಒಗದಾಗ ಆ ಕಲ್ಲು ಚಿತ್ರ ಚಿತ್ರ ಆಗಿ ಹೋಗ್ತದೆ ಪುಣ್ಯಾತ್ಮರೇ. ಚಿತ್ರ ಚಿತ್ರ. ಕಾರಣ ಇಷ್ಟೇ, ಗುರುವಿನ ಮ್ಯಾಲ ನಂಬಿಕೆ ಇರಬೇಕು. ಹೆಂಗ್ರಿ? ಗುರುವಿನ ಮ್ಯಾಲ ನಂಬಿಕೆ ಇರಬೇಕು. ನಂಬಿದು ಅಂತಂದ್ರೆ ಗುರು ನಮ್ಮನ್ನ ಪಾರ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ನಮ್ಮದು ಹೆಂಗೈತೆ ಅಂತಂದ್ರೆ ಇಲ್ಲಿ ಗುರುಗಳು ಸಿಕ್ಕರು ಅಂತಂದ್ರೆ ಹಾ ಗುರುಗಳು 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 ಅನ್ನೋದು, ಅಲ್ಲಿ ಇದು ಮಾಡೋದು, ನಿಮ್ ಶಿಷ್ಯ ಅನ್ನೋದು, ಮತ್ತ ಕೈ ಬಿಡೋದು. ಪಕ್ಕ ಗುರು ಮಾಡ್ಕೊಳಂಗಿಲ್ಲ. ಮತ್ತೊಬ್ರು ಅಲ್ಲಿ ಈ ತರ ಮಾಡಿದ್ರಲ್ಲ, ಗಟ್ಟಿಯಾಗಿ ಒಬ್ಬ ಗುರುವನ್ನು ಹಿಡ್ಕೊಂಡಾಗ ಮಾತ್ರ ಮುಟ್ಟಲಿಕ್ಕೆ ಸಾಧ್ಯ ಇದೆ. ಇವತ್ತು ನೆನಪಿರ್ಬೇಕು ನಿಮಗ. ನನ್ನ ಬಗ್ಗೆ ಒಂದು ಮಾತು ಹೇಳ್ತೀನಿ ನಿಮಗ, ನನ್ನ ಬಗ್ಗೆ ಒಂದು ಮಾತು ಹೇಳ್ತೀನಿ. ನಾನು ಕೂಡ ಎಲ್ಲ ಸ್ವಾಮೀಜಿಯವರು, ಯಾಕಂದ್ರೆ ಅಪ್ಪಾಜಿಯವರು ಮೊದಲಿನಿಂದ ಕೂಡ ಆತ್ಮೀಯ ಅಪ್ಪಾಜಿಯವರು. ಯಾಕಂತಂದ್ರೆ ನಮ್ಮ ಮಲ್ಲಯ್ಯಜ್ಜವರು ಇವರೆಲ್ಲರೂ ಆತ್ಮೀಯರು, ಎಲ್ಲರ ಜೊತೆ ಪ್ರೀತಿಯಿಂದ ಇರ್ತಿದ್ದೆ. ಆದ್ರ ಪಕ್ಕಾ ಗುರು ಯಾರಂತ ತಿಳ್ಕೊಂಡಿರ್ಕಿಲ್ಲ. ಏನ್ರಿ? ಪಕ್ಕಾ ಗುರು ಅಂತ ತಿಳ್ಕೊಂಡಿರ್ಕಿಲ್ಲ. ಯಾವಾಗ ನಮ್ಮ ಪಕ್ಕಾ ಗುರು ಮಹಾದೇವಜ್ಜನವ್ರನ್ನ ನಂಬಿರೋ ನನ್ನ ಬದಲಾವಣೆನೇ ಬೇರೆ ಆಗ್ಯದ. ನನ್ನನ್ನು ಬೆಳಕಿಗೆ ತಂದ ಗುರುಗಳು. ಇದೆಲ್ಲವೂ ಒಬ್ಬ ಗುರುವಿನಿಂದ ಸಾಧ್ಯ ಇದೆ. ನಂಬಬೇಕು, ನಂಬಿದಾಗ ಮಾತ್ರ ಇದು ಸಾಧ್ಯ ಇದೆ ಅನ್ನೋ ಮಾತನ್ನ ನೆನಪಿಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ಗುರು ತೋರಿಸದಲ್ಲದೆ ಕಾಣಿಸದನ್ನ ಸಾರೇ ಚೆಲ್.